ಮೊದಲನೇ ಗಂಡನನ್ನ ನೀವು ಒಪ್ಕೊಳ್ಳಿಲ್ಲ, ಎರಡನೇ ಗಂಡನ್ ಜೊತೆ ಬದುಕ್ಲಿಲ್ಲ, ಮೂರನೇವ್ರ ಮೇಲೆ ನಂಬಿಕೆ ಇದೆ ಅಂತ ಈಗ ಹೇಳ್ತೀರಿ. 3 ತಿಂಗಳಾದ್ಮೇಲೆ ಏನ್ ಗ್ಯಾರಂಟಿನೋ ಗೊತ್ತಿಲ್ಲ.
ಇದು ನನ್ನ ಜೀವನ ಮ್ಯಾಮ್. ಸಮಾಜ ಒಪ್ಪುತ್ತೆ ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಇದು ಮಾಡಲ್ಲ ಮ್ಯಾಮ್ ನಾನು.
ರೀ, ನೀವ್ ಒಬ್ರೇ ಆದ್ರೆ ನೀವ್ ಏನಾದ್ರೂ ಮಾಡ್ಕೊಳ್ಳಿ ಅಂತ ಬಿಡ್ತಾ ಇದ್ರಿ ರೀ. ಮದ್ದೂರಲ್ಲಿ 10 ಉರಿತಾ ಇದೆ, ರಾಜಕೀಯ ಬೇಕಾದಷ್ಟು ಆಗ್ತಾ ಇದೆ, ನೇಪಾಳದಲ್ಲಿ ಇನ್ನೊಂದ್ ಸುದ್ದಿ ಇದೆ. ಅದನ್ನೆಲ್ಲ ಬಿಟ್ಟು ನಿಮ್ ಗಂಡ ಹೆಂಡ್ತಿನ ಕುರ್ಸಿ ನಿಮ್ ಗಂಡ ಹೆಂಡ್ತಿನ ಒಂದ್ ಮಾಡ್ಬೇಕನ್ನೋದಲ್ಲ ನಮ್ ಉದ್ದೇಶ. ಮಕ್ಳು ಅನಾಥರಾಗ್ಬಾರ್ದು ಅನ್ನೋದು ಉದ್ದೇಶ.
ಹೌದು ಮ್ಯಾಮ್, ಮಕ್ಕಳು ನಾನು ಇದು ಮಾಡಲ್ಲ,
ನನ್ ಇಷ್ಟ ರೀ ಅನ್ನಕ್ ಆಗಲ್ಲ ರೀ. 3 ಜನ ಮಕ್ಳಿದಾರೆ, ಯಾರ್ರೀ ಅದಕ್ಕೆ ಉತ್ತರ? ಅವಾಗ ಜವಾಬ್ದಾರಿ ಯಾರ್ರೀ?
ಮಕ್ಕಳನ್ನ ಕಳಿಸ್ಲಿ, ನಾನು ನೋಡ್ಕೊತೀನಿ.
ನಿಮಗ್ ನಿಮ್ಮ ಹೊಟ್ಟೆಗೆ ಒಂದು ತನ್ನ ಒದಗಿಸ್ಕೊಳಕ್ಕೆ ತಾಕತ್ತಿಲ್ಲ ನಿಮ್ ಕೈಲಿ. ಈ ಕಡೆ ಓದಿಲ್ಲ, ಈ ಕಡೆ ದುಡಿಯಕ್ ಗೊತ್ತಿಲ್ಲ, ಮಕ್ಳನ್ನ ಹೆಂಗ್ರಿ ಸಾಕ್ತೀರಾ?
ಹೆಂಗೋ ತಾಯಿ ಆದವಳು ಹೆಂಗ್ ಬೇಕಾದ್ರೂ ಸಾಕ್ಬೋದು ಮ್ಯಾಮ್, ಹೆಂಗ್ ಬೇಕಾದ್ರೂ ಸಾಕ್ಬೋದು ಮ್ಯಾಮ್.
ಹೆಂಗ್ ಬೇಕಾದ್ರು ಅಂದ್ರೆ ನೀವ್ ಯಾವ್ದೋ ದಾರಿ ಹಿಡಿತೀರಿ ಅಂದ್ರೆ ಮಕ್ಳು ಆ ದಾರಿ ಹಿಡಿಕೂಡ್ದು ಮೇಡಮ್.
ಮಕ್ಳಿಗೆ ನಾನು ಆ ಬುದ್ಧಿ ಕಲ್ಸಲ್ಲ ಮ್ಯಾಮ್. ನಾನು ತಪ್ಪು ಮಾಡಿದೆ ಅಂತ ಅಂದ್ಬಿಟ್ಟು ನನ್ನ ಮಕ್ಳಿಗೆ ನಾನು ಆ ಥರ ಬುದ್ಧಿ ಕಲ್ಸಲ್ಲ ಮ್ಯಾಮ್.
ಯಾಕೆ ಕಲಿಬಾರ್ದು ತಾಯಿಯಂತೆ ಮಕ್ಳು ಅನ್ನೋದನ್ನ ಕೇಳಿದೀರಾ?
ನಾನು ನನ್ನ ಪರಿಸ್ಥಿತಿ ಆ ಥರ ಆಗಿದೆ ಮ್ಯಾಮ್ ನಂದು.
ಅಬ್ಬಾ, ನಾನೊಂದು ಮಾತು ಹೇಳ್ತೀನಿ ಕೇಳಿ. ಮ್ಯಾನೇಜ್ಮೆಂಟ್ ನನಗೆ ಪ್ರಶ್ನೆ ಮಾಡಿದ್ರೂ ಪರವಾಗಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಬರ್ಬಾರ್ದಿರೋ ಕಾಮೆಂಟ್ ಬಂದ್ರೂ ಪರವಾಗಿಲ್ಲ, ಇಡೀ ಪ್ರಪಂಚದಲ್ಲಿ ಮಕ್ಕಳಿಗೆ ಇಂತಹ ಕೆಟ್ಟ ತಾಯಿ ಇರಬಾರ್ದು ಅಂತ ಮಾತಾಡ್ತಾರೆ. ನಾನು ಅದನ್ನೇ ಕೇಳ್ಕೊಡ್ತೀನಿ.
ಹಂಗಾದ್ರೆ ಕೆಟ್ಟ ತಂದೆ ಎಷ್ಟು ಬೇಕಾದ್ರೂ ಮಾಡ್ಬೋದು, ಈ ಥರ ಕೆಟ್ಟ ತಾಯಿ ಇರಬಾರ್ದು ಅಂತ ಹೇಳ್ತಿದ್ದೀರಾ?
100 ಖಂಡಿತವಾಗ್ಲೂ ಹೌದು, ಖಂಡಿತವಾಗ್ಲೂ ಹೌದು.
ಹಾಂ, ಮತ್ತೆ
ಕೆಟ್ಟ ತಂದೆ ಇರ್ತಾರೋ ಇಲ್ಲ ಅಲ್ಲ, ತಾಯಿ ಮಾತ್ರ ಕೆಟ್ಟವಳಾಗ್ಬಾರ್ದ್ರಿ.
ಮತ್ತೆ ಅವನು ತಪ್ಪು ಮಾಡ್ಬೋದು, ಹಂಗಾದ್ರೆ ನಾನು ತಪ್ಪು ಮಾಡಬಾರ್ದು ಅಂತನಾ?
ನಿಮ್ಮ ನನ್ನ ಪದಗಳನ್ನ ಬಳಸಕ್ ಆಗ್ತಾ ಇಲ್ಲ ರೀ, ನನಗೆ ಪದ ಬಳಸಕ್ ಆಗ್ತಿಲ್ಲ. ನಿಮ್ದ್ ಏನೋ ಒಂದ್ ವಿಚಾರಕ್ಕೆ ಮಕ್ಳನ್ನ ಯಾಕ್ರಿ ಬಲಿ ಪಡಿತಾ ಇದ್ದೀರಾ? ನಿಮ್ಮ ಆಸೆಗಳಿಗೆ ಮಕ್ಳನ್ನ ಯಾಕ್ರಿ ಬಲಿ ಪಡಿತಾ ಇದ್ದೀರಾ? ಇದನ್ನೆಲ್ಲ ಮದ್ವೆಗಿಂತ ಮುಂಚೆ ಯೋಚನೆ ಮಾಡ್ಬೇಕಿತ್ತು, ಅಥವಾ ಮಕ್ಳಾಗಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಿತ್ತು.
ಇವ್ನು.
ಮಂಜು ಅವರೇ, ನಾನು ಮತ್ತೆ ತಾಳಿ ಭಾಗ್ಯ, ಎಲ್ಲರ ಮುಂದೆ ತಾಳಿ ಕಟ್ಬಿಟ್ಟು ನಿನ್ನ ಕರ್ಕೊಂಡ್ ಬರ್ತೀನಿ, ಎಲ್ಲರ ಮುಂದೆ ಮದುವೆ ಮಾಡ್ಕೋತೀನಿ, ಮತ್ತೊಂದ್ಸರಿ ಇವೆಲ್ಲ ಬಿಟ್ಬಿಡಿ ಡ್ರಾಮಾಗಳನ್ನ ದಯವಿಟ್ಟು. ಮಕ್ಕಳಿದ್ದಾವೆ, ಮಕ್ಕಳಿಗೋಸ್ಕರ ನಿಮ್ಗೆ
ಮೇಡಮ್ ಡ್ರಾಮಾ ಅಲ್ಲ ಮೇಡಮ್, ಮೇಡಮ್ ನಾನು ಸೀರಿಯಸ್ ಆಗಿ
ರೀ ರೀ ಕೇಳಿಸ್ಕೊಳ್ರಿ
ಮಕ್ಕಳಿಗೆ ತಾಯಿ ಬೇಕು.
ಹೇಳ್ತಾ ಇದೀನಿ.
ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ ಮಂಜು ಅವ್ರೆ, ಮಂಜು ಅವ್ರೆ, ಮಂಜು ಅವ್ರೆ, ಆಯ್ತು ಆಯ್ತು ಕೇಳಿಸ್ಕೊಳ್ಳಿ, ಅವ್ರು ಮಾತಾಡೋದನ್ನ ಕೇಳಿಸ್ಕೊಳ್ಳಿ.
ಇವಾಗ್ಲೇ ಬಂದು ಅವಳನ್ನ ಅಲ್ಲೇ ಸುಮಂಗಲಿ ಆಗಿ ನನ್ ಮದುವೆ ಆಗಿ ಕೊಡೋದು.
ನೀವು ಆಲ್ರೆಡಿ ತಾಳಿ ಕಟ್ಟಿದಾರ, ಅವ್ರು ನಿಮ್ಗೆ ಹೆಂಡತಿ, ನೀವೆಲ್ಲವನ್ನು ಕ್ಷಮಿಸಿ ನೀವು ಆಕೆನ ಮತ್ತೆ ಕರ್ಕೊಳ್ತೀನಿ, ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಅದನ್ನ ನಾನು ಅಪ್ರಿಶಿಯೇಟ್ ಮಾಡ್ತೀನಿ.
ಹೌದು ಮೇಡಮ್,
ಇಲ್ಲಿ ಯಾರು ವಿಲನ್ಗಳಲ್ಲ, ಜಸ್ಟ್ ನಿಮ್ಮ ಪ್ರಿಯಾರಿಟಿನ ಅರ್ಥ ಮಾಡ್ಕೊಂಡು ಮುಂದಕ್ಕೆ ಹೋಗೋದಷ್ಟೇ ಬೇಕಾಗಿರೋದು ಇಲ್ಲಿ.
ಹೌದು ಹೌದು ಮೇಡಮ್. ಮೇಡಮ್ ಅದೆಲ್ಲ ಕನ್ಸು ಅನ್ಕೊಂಡು ನಾನು ಇದ್ ಮಾಡ್ಕೊಂತೀನಿ ಮೇಡಮ್. ಅವಳು ಅಷ್ಟೇ ಮರ್ತು ಬಿಡ್ಬೇಕು ಕನ್ಸು ಅನ್ಕೊಂಡು. ಮಕ್ಳಿದಾರೆ ಮೇಡಮ್, ನನ್ ಮಗಳು ಇನ್ನೊಂದು 2 ವರ್ಷ ಆದ್ರೆ ಮೆಚೂರ್ ಆಗೋಯ್ತಾಳೆ ಮೇಡಮ್.
ಇಲ್ಲ, ಇಲ್ಲಿ ನೋಡಿ, ಕರ್ನಾಟಕದ ಜನ ನಿಮ್ ನೋಡ್ತಾ ಇದ್ದಾರೆ ಮಂಜುನಾಥ್.
ಮಗಳ ಮಕ ನೋಡ್ಬೇಕು.
ಏನು ಅಂತಂದ್ರೆ ನಿಮ್ಮ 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 ಹೃದಯವನ್ನ ನಾನು ಮೆಚ್ತೀನಿ. ಯಾಕೆ ಅಂತಂದ್ರೆ ಇಷ್ಟೆಲ್ಲ ಆದ್ರೂ ಕೂಡ ನನ್ನ ಹೆಂಡತಿ ಜೊತೆಗೆ ಬಾಳ್ಬೇಕು ಅಂತ ತಾವ್ ಏನ್ ಯೋಚನೆ ಮಾಡ್ತಾ ಇದ್ದೀರಾ, ಅದನ್ನ ಕರ್ನಾಟಕದ ಜನದ ಮುಂದೆ ನೀವ್ ಏನ್ ಹೇಳ್ತಿದ್ರ ನಾನು ಅಪ್ರಿಶಿಯೇಟ್ ಮಾಡ್ತೀನಿ. ಓನ್ಲಿ because Leela ನಿಮ್ ಹತ್ರ ಬರ್ಬೇಕು ಅನ್ನೋ ಕಾರಣಕ್ಕೆ ನಿಮ್ಮ ಹತ್ರ ನಾವು ಕ್ಷಮೆ ಕೇಳಿಸ್ತಾ ಇದೀವಿ, ನಿಮ್ಮ ಹತ್ರ ಹಂಗ್ ಮಾತಾಡಿ ಅಂತ ಹೇಳ್ತಾ ಇದೀವಿ, ನಿಮ್ಮ ಹತ್ರ ಹಿಂಗ್ ಮಾತಾಡಿ ಅಂತ ಹೇಳ್ತಾ ಇದೀವಿ. It's okay, ನಾವು ಸಂಸಾರನ ಒಟ್ಟುಗೂಡಿಸ್ಬೇಕು, ಆ ಮಕ್ಕಳಿಗೆ ತಾಯಿ ಬೇಕು ಅಂತ. ಆದ್ರೂ ಕೂಡ ನೀವು ನಿಮ್ ಮಕ್ಕಳ ಜೊತೆ ನಿಂತಿದ್ದೀರಾ, ಜ್ವರ ಬಂದಿರುವಂತ ಮಗನ್ ನೋಡ್ಕೋತಿದ್ದೀರಾ. ಇನ್ನ ನೀವು ಇನ್ನೂ ನನ್ಗನ್ಸಿದ ಮಟ್ಟಿಗೆ ಇನ್ನೂ ಕಾಡಿಬೇಡಿ, ಪ್ರಯೋಜನ ಇಲ್ಲ ಅಪ್ಪ.
ನನ್ಗಂಗ ಅನಿಸ್ತಾ ಇದೆ, ಕಾಡಿಬೇಡಿ ಪ್ರಯೋಜನ ಇಲ್ಲ ಅಂತ ಅನಿಸ್ತಾ ಇದೆ.
ಮೇಡಮ್, ಬಂದೇ ಬರ್ತಾಳೆ ಮೇಡಮ್ ಲೀಲಾ, ಪಕ್ಕಾ ಗೊತ್ತು ಮೇಡಮ್.
ನಿನ್ ಕನ್ಸದು ನಾನು ಬರ್ತೀನಿ ಅಂತ.
ನೀವು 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 ನಿಮ್ಮ ಮಕ್ಕಳನ್ನ ಸಾಕೋಕೆ ನಿಮ್ಗೆ ನಿಮ್ಮ ಮಕ್ಕಳಿಗೆ ನಿಮ್ಗೆ ಸಾಕೋಕೆ ನಿಮ್ಗೆ ಆರ್ಥಿಕ ಶಕ್ತಿ ಇದೆ ಅಂದ್ರೆ ದಯವಿಟ್ಟು ನೀವು 3 ಮಕ್ಕಳನ್ನು ನೀವೇ ನೋಡ್ಕೊಳ್ಳಿ, ನಿಮ್ ಕಸ್ಟಡಿಗೆ ತಗೊಳ್ಳಿ. ನೀವು ಲೀಗಲ್ ಆಗಿ ಆಕೆಗೆ ಯಾವ ರೀತಿ ಅವ್ರಿಗೆ ಡೈವೋರ್ಸ್ ಬೇಕೋ ಏನ್ ಬೇಕೋ ಏನೋ, ನನ್ಗೆ ಅನ್ಸಿದ ಮಟ್ಟಿಗೆ ಇಷ್ಟೆಲ್ಲ ನೀವು ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತ ನನ್ಗನ್ನಿಸ್ತಾ ಇದೆ. ಅದರಿಂದ ಯಾವ ಲಾಭನೂ ಇಲ್ಲ ಅಂತ ಅನಿಸ್ತಾ ಇದೆ ವಿದ್ಯಾ. ನನ್ಗೆ ನಿಜವಾಗ್ಲೂ ನನ್ಗೆ ಇನ್ನ ನೀವು ಇನ್ನೂ ಪ್ರಯತ್ನ ಪಡೋದ್ರಲ್ಲಿ ಏನೋ ಲಾಭ ಇಲ್ಲ ಅನ್ಸ್ತಾ ಇದೆ ವಿದ್ಯಾ. ಯಾಕಂದ್ರೆ ಕಳೆದ 4 ತಾಸಿನಿಂದ ಪರಿಪರಿಯಾಗಿ ಯಾವ್ಯಾವ ರೀತಿ ಹೇಳ್ಬೇಕೋ I don't know ನಿಮ್ಗೆ ವಯಸ್ಸು ಎಷ್ಟು ಅಂತ ವಿದ್ಯಾ, ಆದ್ರೆ ನೀವು ವಯಸ್ಸಿಗೆ ಮೀರಿ ಒಬ್ಬ ಲಾಯರ್ ಒಬ್ಬ ಕೌನ್ಸಿಲರ್ ಮಾಡ್ಬೇಕಾದಂತ ಎಲ್ಲಾ ಪ್ರಯತ್ನವನ್ನ ಮಾಡಿದ್ರಿ. ಆದ್ರೂ ಲೀಲಾ ಅವ್ರ ಮನಸ್ಸು ಬದಲಾಗ್ತಾ ಇಲ್ಲ. ಆಕೆ ಇಚ್ಛೆ, ಆಕೆ ನಿಜವಾಗ್ಲೂ ಕೂಡ ತಾಯಿಗೆ ಮಕ್ಕಳಾಗ್ತಾರೋ ಇಲ್ದಿದ್ರೆ ತಾನು ಒಂದು ಅನೈತಿಕ ಸಂಬಂಧ ಇಟ್ಕೊಂಡಿರುವಂತ ಸಂತೋಷ್ಗೆ ಮುಗಿಬಿದ್ದು ನಾನು ಅವನ ಜೊತೆನೆ ಬಾಳ್ಬೇಕು ಅಂತ ಮುಂದಕ್ಕೆ ಹೋಗ್ತಾರೋ, ಅವ್ರ ಚಾಯ್ಸ್ ಬಿಟ್ಬಿಡೋದು ಬೆಟರ್ ಅಂತ ಅನ್ಸುತ್ತೆ
ನೀವೇ ಎಸ್ ನಿಜ ಮ್ಯಾಮ್. ನಾನು ಅದೇ ಈಗ ಒಬ್ಬ ತಾಯಿ ಬೇಕಾದ್ರೆ ಮಕ್ಳನ್ನ ಹೆಂಗ್ ಬೇಕಾದ್ರೂ ಕಷ್ಟಪಟ್ಟು ಸಾಕ್ ಬಿಡ್ತಾಳೆ, ಬಟ್ ತಂದೆ ಅಂತ ಬಂದಾಗ ಆತ ಹೊರಗ್ ದುಡಿತಾನ, ಇಲ್ಲಿ ನೋಡ್ತಾರ, ಅಥವಾ ಇವರು ಸಿಟ್ ಮಾಡ್ಕೊಂಡು ಇನ್ನೊಂದ್ ಮದ್ವೆ ಅಂತ ಹೋದ್ರೆ ಆ ಮಕ್ಳು ಬೀದಿಗೆ ಬಂದ್ಬಿಟ್ರೆ, ಇದನ್ನೆಲ್ಲ ಗಮನಿಸ್ಕೊಂಡು ನಾನು 4 ಗಂಟೆಯಿಂದ ನೀವು ಹೇಳ್ದಂಗ್ ಪ್ರಯತ್ನ ಪಟ್ಟೆ. ಇನ್ನು ಉಳ್ದಿದ್ದು ಅವ್ರಿಗೆ ಬಿಡೋಣ ಮ್ಯಾಮ್.
ಅಷ್ಟೇ. ಬಟ್ ಒಂದಂತೂ ನಾನು ಕ್ಲಾರಿಟಿ ಇಲ್ಲಿ ನಾವು ಕೊಡ್ಬೇಕು, ಯಾಕಂದ್ರೆ ಸಂತೋಷ್ ನಮ್ಮ ಗ್ಯಾರಂಟಿ ನ್ಯೂಸ್ಗೆ ಬಂದು ಕೂತು ಮಾತಾಡಿ ಅವ್ರ ಪಾರ್ಟನ್ನ ಅವ್ರು ಕ್ಲಿಯರ್ ಮಾಡಿದ್ದಾರೆ, ತಪ್ಪಾಗಿದೆ ಅಂತಾನೂ ಹೇಳಿದ್ದಾರೆ, ಮತ್ತು ನಾನು ಇದನ್ನ ಮುಂದುವರ್ಸಲ್ಲ ಅಂತಾನೂ ಹೇಳಿದ್ದಾರೆ, ನಾನು ಅವರ ಸ್ವತ್ತನ್ನ ಅವ್ರಿಗೆ ಒಪ್ಪಿಸಿದ್ದೀನಿ ಅಂತ ಹೇಳಿದ್ದಾರೆ.
ಹೌದು
ಇನ್ನ ನಾವು ಸಂತೋಷ್ ಬಗ್ಗೆ ಹೆಚ್ಚಿಗೆ ಅವ್ರನ್ನ ಇನ್ನೂ ವಿಲನ್ ಮಾಡಿದ್ರೆ ತಪ್ಪುಗಳಾಗೋದು ಸಹಜ, ತಿದ್ದಿ ನಡೆಯೋನೇ ಮನುಜ. ಆ ವಿಚಾರದಲ್ಲಿ ಸಂತೋಷ್ ಮಾಡಿರೋದನ್ನ ನಾನು ಅಪ್ರಿಶಿಯೇಟ್ ಮಾಡ್ತೀನಿ.
ಹೌದು.
ಗ್ಯಾರಂಟಿ ನ್ಯೂಸ್ ನ ವಿದ್ಯಾ ಮಲ್ನಾಡ್ ಅವ್ರು ನೋಡಿ ಎಷ್ಟು ಕಾಳಜಿ ವಹಿಸಿ ಮಾತಾಡ್ತಾ ಇದ್ದಾರೆ. ಆ ಹೆಣ್ಣು ಮಗಳ ಬಗ್ಗೆ, ಆ ಹೆಣ್ಣು ಮಗಳಿಗೆ ತಿಳುವಳಿಕೆ ಹೇಳ್ತಾ ಇದ್ದಾರೆ. ರಾಧಾ ಹಿರೇಗೌಡರು ಹೇಳ್ತಾ ಇದ್ದಾರೆ. ಆ ಹೆಣ್ಣು ಮಗಳ ಹಠ ಎಷ್ಟಿದೆ ನೋಡಿ. ಇವತ್ತು ಸಮಸ್ಯೆಗಳು ನೂರಿದಾವೆ, ದೇಶದ ಸಮಸ್ಯೆಗಳಿದಾವೆ, ರಾಜ್ಯದ ಸಮಸ್ಯೆಗಳಿದಾವೆ. ಇವರ ಕುಟುಂಬದ ಸಮಸ್ಯೆಯನ್ನ ಒಂದು ದೊಡ್ಡದಾದಂತಹ ಇಶ್ಯೂ ಮಾಡ್ಕೊಂಡು ಎಲ್ಲಾ ಮೀಡಿಯಾಗಳಲ್ಲಿ ಬಂದು ಇವ್ರ ಕುಟುಂಬದ ಸಮಸ್ಯೆಯೇ ದೊಡ್ಡದು ಅಂತ ಬಿಂಬಿಸಿದಾದ್ಮೇಲೆ ಅದನ್ನ ಸರಿ ಮಾಡ್ಬೇಕು ಅಂತೇಳಿ ಗ್ಯಾರಂಟಿ ನ್ಯೂಸ್ ನ ರಾಧಾ ಹಿರೇಗೌಡರು ಮತ್ತು ವಿದ್ಯಾ ಮಲ್ನಾಡ್ ಅವರು ಮುಂದಾಗಿರುವುದು ನೋಡಿ. ಆ ಹೆಣ್ಣು ಮಗಳ ಹಠಕ್ಕೆ ವಿದ್ಯಾ ಮಲ್ನಾಡ್ ಅವರು ಯಾವ ರೀತಿ ಮಾತನಾಡಿದ್ದಾರೆ. ನಿಜಕ್ಕೂ ಆ ವಿದ್ಯಾ ಮಲ್ನಾಡ್ ಅವರ ಮಾತನ್ನ ಕೇಳ್ತಾ ಇದ್ರೆ ಖುಷಿ ಆಗತ್ತೆ. ರಾಧಾ ಹಿರೇಗೌಡರ ಮಾತನ್ನ ಕೇಳಿದ್ರೆ ಖುಷಿ ಆಗತ್ತೆ. ಯಾಕೆ ಅಂತಂದ್ರೆ ಇದು ಬಯಲಿಗೆ ಬಂದಾಗಿದೆ, ಬೀದಿಗೆ ಬಂದಾಗಿದೆ, ಬೀದಿನಲ್ಲಿ ಬಟ್ಟೆ ಬಿಚ್ಚಿ ಬೆತ್ತಲಾಗೋಗಿದ್ದಾರೆ.
ಬೀದಿನಲ್ಲಿ ಬಟ್ಟೆ ಬಿಚ್ಚಿ ಬೆತ್ತಲಾಗೋಗಿದ್ದಾರೆ. ಬೆತ್ತಲಾದ ಮೇಲೆ ಅದಕ್ಕೊಂದು ಕನ್ಕ್ಲೂಷನ್ ಕೊಡ್ಬೇಕಲ್ಲ. ಬೇರೆ ಯಾವ ಚಾನೆಲ್ಗಳು ಅವರಿಗೆ ವ್ಯೂಸು, TRP, commercial ಬೇಕು ಅಂತೇಳಿ ಇವರನ್ನ ಬಳಸ್ಕೊಂಡು ಸ್ಟೋರಿ ಮಾಡ್ಬಿಟ್ರು. ಆದ್ರೆ ಇದಕ್ಕೊಂದು ಕನ್ಕ್ಲೂಷನ್ ಕೊಡಬೇಕು, ಇದಕ್ಕೊಂದು ಸುಖಾಂತ ಕೊಡಬೇಕು, ಆ ಕುಟುಂಬವನ್ನ ಒಂದು ಮಾಡಬೇಕು, ಮಕ್ಕಳಿಗೋಸ್ಕರ ಒಂದು ಮಾಡಬೇಕು ಅಂತ ಹೊರಟಿರುವಂತಹ ರಾಧಾ ಹಿರೇಗೌಡರು, ದಿವ್ಯಾ ಮಲ್ನಾಡ್ ಅವರು ಫಸ್ಟ್ ಆರಂಭದಲ್ಲಿ ನಮಗೂ ಅನಿಸ್ತು ಇವ್ರಿಗೆ ಯಾಕೆ ಬೇಕಾಗಿತ್ತು ಇದೆಲ್ಲ ಅಂತೇಳಿ. ಆದ್ರೆ ನಿನ್ನೆ ದಿವಸ ವಿದ್ಯಾ ಮಲ್ನಾಡ್ ಅವರು, ರಾಧಾ ಹಿರೇಗೌಡರು ಅವರು ಮಾತನಾಡಿರುವಂತಹ ಮಾತುಗಳನ್ನ ಕೇಳಿದಾಗ ಪತ್ರಕರ್ತರ ಕರ್ತವ್ಯವೂ ಇದು ಇದೆ. ಬೀದಿಗೆ ಬಂದು ಬೆತ್ತಲೆಯಾಗಿ ಬಟ್ಟೆ ಬಿಚ್ಚಾಕಿ ಬೆತ್ತಲೆ ಆದ ನಂತರ ಅವರಿಗೆ ಒಂದು ದಾರಿ ತೋರಿಸ್ಬೇಕಾಗಿರುವಂತದನ್ನ ಈ ಮೂರು ಜನರನ್ನ ಕೂರಿಸ್ಕೊಂಡು ಮಾತನಾಡಿದ್ರಲ್ಲ, ಇದಕ್ಕೆ ಹೇಳ್ತಾ ಇರುವಂತದ್ದು. ಒಂದು ಪತ್ರಕರ್ತರಾಗಿ ಒಂದು ಸ್ಯಾಟಲೈಟ್ ಚಾನಲ್ ಇದು ತಪ್ಪು ದಾರಿಗೆ ಹೋಗ್ತಾ ಇದೆ ಅಂತಂದಾಗ ಅದನ್ನ ಸರಿ ದಾರಿಗೆ ತರುವಂತಹ ಪ್ರಯತ್ನವನ್ನು ಮಾಡಿದ್ರಲ್ಲ, ಇದು ದಿವ್ಯಾ ಮಲ್ನಾಡ್ ಅವರಿಗೆ, ರಾಧಾ ಹಿರೇಗೌಡರಿಗೆ ನಿಜಕ್ಕೂ ಒಂದು ಧನ್ಯವಾದಗಳನ್ನ ಹೇಳ್ಬೇಕಾಗುತ್ತೆ. ಆ ಹೆಣ್ಣು ಮಗಳಿಗಿರುವಂತಹ ಹಠ ನೋಡಿ, ಏನೂ ಬರೋದಿಲ್ಲಂತೆ, ಓದಿಲ್ವಂತೆ, ಏನೂ ಕೆಲಸ ಗೊತ್ತಿಲ್ವಂತೆ, ಆದ್ರೂ ನಾವು ಬದುಕ್ತೀವಿ, ಆದ್ರೂ ಬದುಕ್ತೀನಿ ಅನ್ನೋ ಹೇಳುವಂತಹ ಹೆಣ್ಣು ಮಗಳು ಯಾತಕ್ ದಾರಿ ತಪ್ಪುದ್ರಿ? ಯಾತಕ್ ದಾರಿ ತಪ್ಪಬೇಕು? ಈ ಜಗತ್ತು ಹೇಗಿದೆ ಗೊತ್ತಾ? ಈ ಜಗತ್ತು ಹೇಗಿದೆ ಗೊತ್ತಾ? ಮುಂದೆ ನೋಡ್ತಾರೆ, ಹಾಯ್ ಹಾಯ್ ಅಂತಾರೆ, ಹಿಂದೆ ಹೋಗಿ ಇನ್ನೊಂದು ಕೆಟ್ಟ ಕೆಲಸ ಮಾಡ್ತಾರೆ. ಇವರ ದಿವ್ಯಾ ಮಲ್ನಾಡ್ ಅವ್ರು ಹೇಳಿದ್ರು, ನನಗೆ ಆ ಭಾಷೆ ಹೇಳಲಿಕ್ಕೆ ಆಗೋದಿಲ್ಲ, ನನ್ಗೆ ಆ ಪದ ಹೇಳಲಿಕ್ಕೆ ಆಗಲ್ಲ ಅಂತೇಳಿ. ಇವರ ತೆವಲುಗಳಿಗೋಸ್ಕರವಾಗಿ ಮಕ್ಕಳಿಗೆ ಜನ್ಮ ಕೊಟ್ಟು ಆ ಮಕ್ಕಳನ್ನ ಬೀದಿಗೆ ಬಿಡುವಂತಹ ಕೆಲಸ ಆಗ್ತಾ ಇದೆಯಲ್ಲ. ಆ ಹೆಣ್ಣು ಮಗಳಿಗೆ ನಾನು ಚಾನೆಲ್ ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡಿದ್ದೆ ಗ್ರೇಟು ಅಂತ ತಿಳ್ಕೊಂಡಿರ್ಬೋದು. ಆದ್ರೆ ಜೀವನ ಆಯ್ತಲ್ಲ ಬಹಳ ದೊಡ್ಡದು. ಜೀವನದಲ್ಲಿ ಆಗು ಹೋಗುಗಳಿದಾವಲ್ಲ, ಕಷ್ಟ ಸುಖಗಳಿದಾವಲ್ಲ, ಅದು ಬಹಳ ದೊಡ್ಡದು. ಒಂದು ಸಾರಿ ಕನ್ನಡಿ ಒಡೆಯೋದು ಒಂದೇ, ಜೀವನ ಒಡೆಯೋದು ಒಂದೇ, ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂತಹ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಕುತ್ಕೊಂಡು ಬುದ್ಧಿವಾದ ಹೇಳ್ತಾರೆ, ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಕುತ್ಕೊಂಡು ಇವರು ಸರಿ ಮಾಡ್ಬೇಕು ಅಂತ ಹೇಳ್ತಾರೆ ಅಂತಂದಾಗ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಇದು ಜಗತ್ತಿನಲ್ಲಿ ನಾವು ಯಾವತ್ತು ಬೆತ್ತಲಾಗ್ತೀವಲ್ಲ, ನಮ್ಮ ಕುಟುಂಬದ ವಿಚಾರ ಇರ್ಬೋದು, ಮತ್ತೊಂದು ವಿಚಾರ ಇರ್ಬೋದು, ಬೆತ್ತಲಾಗ್ತಿರಲ್ಲ. ಬೆತ್ತಲಾಗಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು. ಈಗ ಬೆತ್ತಲಾಯ್ತು, ಒಂದು ಚಾನೆಲ್ನವರು ಕೂರಿಸ್ಕೊಂಡು ಮಾತನಾಡ್ತಾ ಇದ್ದಾರೆ, ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ನೋಡ್ತೀರಿ, ಅವರ TRP ಕಮರ್ಷಿಯಲ್ಗೋಸ್ಕರವಾಗಿ ಆ ಕುಟುಂಬವನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಅಸಹ್ಯ ಆಗುತ್ತೆ ಅವ್ರನ್ನೆಲ್ಲ ನೋಡ್ತಾ ಇದ್ರೆ. ನಿಜಕ್ಕೂ ದಿವ್ಯಾ ಮಲ್ನಾಡ್ ಅವರಿಗೆ, ರಾಧಾ ಹಿರೇಗೌಡರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಹೇಗೂ ಬಟ್ಟೆ ಬಿಚ್ಚಿ ಬೆತ್ತಲ ಆಗೋಗಿದ್ದಾರೆ ಬೀದಿನಲ್ಲಿ, ಅದನ್ನ ಬಟ್ಟೆ ತೊಟ್ಟು ಅವ್ರಿಗೂ ಒಂದು ನೆಲೆ ಮಾಡ್ಕೊಡ್ಬೇಕು ಅಂತ ಪ್ರಾಮಾಣಿಕ ಪ್ರಯತ್ನ ನೀವು ಮಾಡ್ತಾ ಇದ್ದೀರಲ್ಲ, ಮಾಡಿದಿರಲ್ಲ, ಅದಕ್ಕೋಸ್ಕರ ನಿಮ್ಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಕುಟುಂಬ ಅನ್ನೋದಾಗಿರ್ಬೋದು, ಜೀವನ ಅನ್ನೋದಾಗಿರ್ಬೋದು, ಒಬ್ರಿಗೊಬ್ರು ಅರ್ಥಕೊಂಡು ನಡೆದಾಗ ಮಾತ್ರ. ದಾರಿ ತಪ್ಪುತ್ತಿರುವಂತ ಅವನ್ ಯಾರೋ ಪ್ರೇಮಿ ಅಂತೆ, ಅವನಿಗೆ ಸ್ವಲ್ಪನಾದ್ರೂ ಪರಿಜ್ಞಾನ ಇರ್ಲಿಲ್ವಾ?
ಇವತ್ತು ಬಂದು ಹೇಳ್ತಾನೆ, ಪರಿಜ್ಞಾನ ಇರ್ಲಿಲ್ವಾ? ಇನ್ನೊಂದು ಕುಟುಂಬದ ಜೊತೆ ಹೋದಾಗ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಪರಿಜ್ಞಾನ ಇರ್ಬೇಕಾಗಿತ್ತಲ್ವಾ? ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ಸಾಮಾಜಿಕ ಕಳಕಳಿಯ ಬಗ್ಗೆ ಮಾತನಾಡುತ್ತೆ, ಸಾಮಾಜಿಕ ವಿಚಾರಗಳ ಬಗ್ಗೆ ಮಾತಾಡುತ್ತೆ, ಸಮುದಾಯ ದಾರಿ ತಪ್ಪುತ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತನಾಡುತ್ತೆ, ಅನ್ಯಾಯದ ವಿರುದ್ಧ ಮಾತನಾಡುತ್ತೆ. ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.